ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ನಮ್ಮ ಕಳೆದ ಸಂಬಂಧ, ನಮ್ಮ ಪಾಸ್ಟ್ ರಿಲೇಶನ್ಶಿಪ್ ಇಂದ ನಾವು ಏನನ್ನ ಪಾಠವನ್ನ ಕಲ್ತಿದ್ದೀವಿ, ಮುಂದೆ ಒಂದು ಹೊಸ ಸಂಬಂಧಕ್ಕೆ ಹೋಗ್ಬೇಕಾದ್ರೆ ಯಾವ ಅಂಶಗಳನ್ನ ನೆನಪಲ್ಲಿ ಇಟ್ಕೋಬೇಕು, ಹೇಗೆ ಒಂದು ವ್ಯಕ್ತಿಯನ್ನ ನಾವು ಎಮೋಷನಲಿ ಇನ್ವೆಸ್ಟ್ ಮಾಡೋಕ್ಕಿಂತ ಮುಂಚೆ ಯಾವ ಯಾವ ಅಂಶಗಳನ್ನ ನಾವು ಪರಿಗಣಿಸ್ಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಹೋಗ್ತಿದ್ದೀನಿ. ನೋಡಿ, ಪ್ರತಿಯೊಂದು ಸಂಬಂಧ ಹೇಗೆ ಒಂದು ಪೆಟ್ಟು ಕೊಡುತ್ತಪ್ಪ ಅಂತ ಹೇಳಿದ್ರೆ, ಮುಂದೆ ನಾನು ಯಾವತ್ತೂ ಯಾರನ್ನು ಪ್ರೀತಿಸಲ್ಲ, ಮುಂದೆ ಯಾವುದೇ ರೀತಿ ಒಂದು ಸಂಬಂಧಕ್ಕೆ ಇಳಿಯಲ್ಲ ಅನ್ನೋ ಒಂದು ಮಟ್ಟಕ್ಕೆ ನಾವು ಒಂದು ರಿಸೆಂಟ್ಮೆಂಟ್ಗೆ ಬಂದ್ಬಿಡ್ತೀವಿ, ಒಂದು ಭಯ ನಮ್ಮಲ್ಲಿ ಹುಟ್ಟುಬಿಟ್ಟಿರತ್ತೆ. ಆದ್ರೆ ಅದೆಲ್ಲವನ್ನು ಮರೆತು human as a social animal, ಯಾವ ಮನುಷ್ಯ ಒಂಟಿಯಾಗಿರ್ತಾನೆ ಆತ ಬೇಗ Depression ಗೆ ಒಳಗಾಗ್ತಾನೆ. ಆತನಿಗೆ ಯಾರಾದ್ರೂ ಒಬ್ರು ಮಾತಾಡ್ಲಿಕ್ಕಾಗ್ಲಿ, ಓಡಾಡ್ಲಿಕ್ಕಾಗ್ಲಿ, ಒಂದು ಸಂಗಾತಿಯಾಗ್ಲಿ ಅಥವಾ ಒಡನಾಟಿಗಳಾಗಿರ್ಲಿ ಖಂಡಿತವಾಗ್ಲೂ ಮನುಷ್ಯನಿಗೆ ಮುಖ್ಯ. ಆದ್ರೆ ನಾವು ಮತ್ತೆ ಒಬ್ಬರ ವ್ಯಕ್ತಿಗೆ ಒಂದು ಸ್ಪೇಸನ್ನ ಕೊಟ್ಟು ಮತ್ತೆ ಒಂದು ವ್ಯಕ್ತಿಯನ್ನ ನಮ್ಮ ಜೀವನದಲ್ಲಿ ಕರ್ಕೋಬೇಕಾದ್ರೆ ಯಾವ ಯಾವ ಅಂಶಗಳನ್ನ ಪರಿಗಣಿಸ್ಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಹೋಗ್ತೀವಿ. ನೋಡಿ, ಯಾವತ್ತೇ ನಾವು ಒಬ್ರನ್ನ ಪ್ರೀತಿ ಮಾಡ್ತೀವಿ ಅಂದ್ರೆ ಅವರೇ ನಮ್ಮ ಇಡೀ ಪ್ರಪಂಚ ಆಗ್ಬಿಡ್ತಾರೆ. ನಾವು ನಮ್ಮ ಎಲ್ಲ ಫ್ರೆಂಡ್ ಸರ್ಕಲ್ ಇಂದ ಆಚೆ ಬಂದ್ಬಿಡ್ತೀವಿ, ಯಾರೊಟ್ಟಿಗೂ ಹೋಗ್ತಾ ಇರಲ್ಲ. ಮೊದ್ಲಾದ್ರೆ ನಾವು ಮೀಟ್ ಮಾಡ್ತಾ ಇದ್ವಿ ಅವರನ್ನ, ಪ್ರತಿ ಫ್ರೆಂಡ್ಸ್ಗಳನ್ನ ಸಿಗ್ತಾ ಇದ್ವಿ, ಒಂದು ಗೆಟ್ ಟುಗೆದರ್ ಇರ್ತಿದ್ವು. ಆದ್ರೆ ಮದುವೆ ಆದ ನಂತರ ಅಥವಾ ಒಂದು ಸಂಬಂಧಕ್ಕೆ ಹೋದ ನಂತರ ಎಲ್ಲೇ ಹೋಗ್ಬೇಕಾದ್ರೂ ಆ ವ್ಯಕ್ತಿಯೊಟ್ಟಿಗೆ ಹೋಗ್ತಾ ಇರ್ತೀವಿ, ಅವ್ರ ಜೊತೆ ಹೋಗ್ತಾ ಇರ್ತೀವಿ. ಹಾಗಾಗಿ ಆ ತಪ್ಪನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ಫ್ರೆಂಡ್ ಸರ್ಕಲ್ ಆಗಿರ್ಬಹುದು, ಯಾರೇ ಆಗಿರ್ಬೋದು, ಅವರೊಟ್ಟಿಗೆ ಸದಾ ಟೈಮನ್ನ ಕೊಡ್ತಾ ಇರಿ. ನಿಮ್ಮ ಒಂದು ಪರ್ಸನಲ್ ಲೈಫ್ ನಿಮ್ಗೆ ಇರ್ಬೇಕು. ನೋಡಿ, ಯಾವ ವ್ಯಕ್ತಿ ನಮ್ಗೆಲ್ರಿಗೂ ಅಟ್ರಾಕ್ಟ್ ಅಂತ ಅನ್ಸಾನೆ ಅಂತ ಹೇಳಿದ್ರೆ, ಯಾರಿಗೆ ಅವ್ರದೇ ಆದ ಒಂದು ಲೈಫ್ ಇದೆ, ಯಾರು ಖುಷಿಯಾಗಿದ್ದಾರೆ ಅವರ ಜೀವನದಲ್ಲಿ ನಾವು ಇರ್ಬೇಕು ಅಂತ ಅನ್ಸತ್ತೆ. ಹಾಗಾಗಿ ಆ ವ್ಯಕ್ತಿ ನಾವಾಗ್ಬೇಕಾದ್ರೆ ಸದಾ ಸಂತೋಷವಾಗಿರ್ಬೇಕು, ಖುಷಿಯಾಗಿರ್ಬೇಕು, ನಮ್ದೇ ಆದ ಒಂದು ಫ್ರೆಂಡ್ ಸರ್ಕಲ್ ಇರ್ಬೇಕು, ನಾವು ಆಚೆ ಹೋಗ್ತಾ ಇರ್ಬೇಕು. ನೀವು ಯಾವುದೇ ಒಂದು ಸಂಬಂಧಕ್ಕೆ ಹೊಸದಾಗಿ ಇಳಿದಾಗ ಏನ್ ಮಾಡ್ತೀರಾ ಅಂತ ಹೇಳಿದ್ರೆ, ನಾನು ಆ ವ್ಯಕ್ತಿ ಮುಂದೆ ಚೆನ್ನಾಗಿ ಕಾಣಿಸ್ಬೇಕು, ನೋಡೋಕೆ ಚೆನ್ನಾಗಿರ್ಬೇಕು ಅಂತ ಹೇಳಿ ಸದಾ ಕನ್ನಡಿ ಮುಂದೆ ನಿಂತ್ಕೊಳ್ಳೋದಾಗಿರ್ಬೋದು, ಕಾನ್ಸ್ಟೆಂಟ್ ಆಗಿ ಎಫರ್ಟ್ ಹಾಕೋದಾಗಿ ಇದೆಲ್ಲವನ್ನು ಮಾಡ್ತಾ ಇರ್ತೀವಿ. ಸಂಬಂಧ ಹಳೇದಾಗ್ತಾ ಇದ್ದಂಗೆ ನಮ್ಮ ಬಗ್ಗೆ ನಾವು ಕಾಳಜಿ ತಗೊಳ್ಳೋದನ್ನ ನಿಲ್ಸೇ ಬಿಡ್ತೀವಿ. ನಾವು ಚೆನ್ನಾಗಿ ಕಾಣಿಸ್ಬೇಕು, ಚೆನ್ನಾಗಿರ್ಬೇಕು, ಫಿಟ್ ಆಗಿರ್ಬೇಕು, ಹೇಗಿದ್ರು ಮದ್ವೆ ಆಯ್ತಲ್ಲಪ್ಪ ಬಿಡು, ಯಾರು ನನ್ನ ನೋಡ್ಬೇಕು, ಅಥವಾ ಹೇಗಿದ್ರು ನಾನು ಒಂದು ಸಂಬಂಧಕ್ಕೆ ಬಂದಿದ್ದೀನಿ, ಇನ್ಯಾರು ನನ್ನ ನೋಡ್ಬೇಕು ಅಂತ ಹೇಳಿ ನಾವು ನಮ್ಮ ಬಗ್ಗೆ ಕಾಳಜಿ ತಗೊಳ್ಳೋದನ್ನ ನಿಲ್ಸ್ಬಿಡ್ತೀವಿ. ಆಗ ನಾವು ನಮ್ಮ ಸಂಗಾತಿಗೂ ಕೂಡ ನಾವು ಲೆಸ್ ಅಟ್ರಾಕ್ಟಿವ್ ಆಗಿ ಕಾಣ್ಲಿಕ್ಕೆ ಶುರು ಆಗ್ತೀವಿ. ಹಾಗಾಗಿ ಆ ತಪ್ಪನ್ನ ಮಾಡಬೇಡಿ. ಕಾನ್ಸ್ಟೆಂಟ್ ಆಗಿ ನೀವು ಹೇಗೆ ಕಾಣಿಸ್ತೀರಾ ಅನ್ನೋದನ್ನ ಮಾನಿಟರ್ ಮಾಡ್ಕೋತಾ ಇರಿ. ನಿಮ್ಮ ಲುಕ್ಸನ್ನ ಅಪ್ಗ್ರೇಡ್ ಮಾಡೋದಾಗಿರ್ಬೋದು, ಮೈಕಟ್ಟನ್ನ ಸರಿಯಾಗಿ ಇಟ್ಕೊಳ್ಳೋದಾಗಿರ್ಬಹುದು, ನಿಮ್ಮ ಮುಖ ತ್ವಚೆಯನ್ನ ಹೈಡ್ರೇಟ್ ಆಗಿ ಇಟ್ಕೊಳ್ಳೋದಾಗಿರ್ಬೋದು, ಈ ಕಾನ್ಸ್ಟೆಂಟ್ ಎಫರ್ಟ್ ಅನ್ನ ಮಾಡ್ತಾ ಇರಿ. When you look good, you feel good. ನಾವು ಯಾವಾಗ ಚೆನ್ನಾಗಿ ಕಾಣಿಸ್ತಾ ಇರ್ತೀವಿ, ಮನೇಲಿದ್ದಾಗ್ಲೂ ಅಷ್ಟೇ, ಆದಷ್ಟುವೇ ಒಳ್ಳೆ ಬಟ್ಟೆ ನೋಡಿ, ನಾವು ಆಚೆ ಹೋಗ್ಬೇಕಾದ್ರೆ ಯಾರನ್ನೋ ಮೆಚ್ಚಿಸ್ಬೇಕು ಅಂತ ಹೇಳಿ ಎಲ್ಲ ಒಳ್ಳೆ ಬಟ್ಟೆ ಹಾಕೊಳ್ಳೋದು, ಚೆನ್ನಾಗಿ ಡ್ರೆಸ್ ಮಾಡ್ಕೊಳ್ಳೋದನ್ನ ಮಾಡ್ತೀವಿ. ಆದ್ರೆ ಮನೆಯಲ್ಲಿ ಪ್ರತಿ ಸತಿ ನಾವು ಕನ್ನಡಿ ಮುಂದೆ ಹೋದಾಗ ನಮ್ಗೆ ಒಂಥರ ಆಶ್ಚರ್ಯ ಆಗುತ್ತೆ, ಏನಪ್ಪ ನಾನು ಹಿಂಗಿದ್ದೀನಿ, ತಲೆ ಬಾಚ್ಕೊಂಡೆ ಯಾವುದೋ ಬಟ್ಟೆ ಹಾಕೊಂಡಿದ್ದೀನಿ ಅಂತ. ಆ ತಪ್ಪನ್ನ ಮಾಡ್ಬೇಡಿ. ಮನೇಲಿ ಇದ್ರೂ ಕೂಡ ಒಳ್ಳೆಯ ಬಟ್ಟೆಯನ್ನ ಹಾಕಿದಾಗ ನೀವು ಒಂದು ಯಾವುದೇ ಒಂದು ಫ್ರೇಗ್ರೆನ್ಸ್ ಆಗಿರ್ಬೋದು ಅಥವಾ ಒಂದು ಎಸೆನ್ಷಿಯಲ್ ಆಯಿಲ್ ಅನ್ನು ನಿಮ್ಮ ಮೈಗೆ ಹಚ್ಕೊಂಡ್ರು ಕೂಡ ಯಾವಾಗ we smell good, we feel good, ನಾವು ಒಳ್ಳೆಯದನ್ನು ಅಟ್ರಾಕ್ಟ್ ಮಾಡ್ತಾ ಹೋಗ್ತೀವಿ. ಹಾಗಾಗಿ ಯಾವಾಗ್ಲೂ ಸದಾ ನಿಮ್ಮ ಮೈ ವಾಸನೆ ಏನಿದೆ, ಫೆರೋಮೋನ್ಸ್ ಅಂತ ಹೇಳ್ತೀವಿ, ಅದಾಗಿರ್ಬೋದು, ಒಂದು ಸಣ್ಣ ಒಂದು ಫ್ರೇಗ್ರೆನ್ಸ್ ಯೂಸ್ ಮಾಡೋದಾಗಿರ್ಬೋದು, ಅಥವಾ ಒಂದು ಒಳ್ಳೆ ಬಟ್ಟೆ ಹಾಕೋದ್ರಿಂದ ಕೂಡ ನಮ್ಮ ಕಾನ್ಫಿಡೆನ್ಸ್ ಹೆಚ್ಚಾಗ್ತಾ ಹೋಗುತ್ತೆ. ಮತ್ತೇನಪ್ಪಾ ಅಂತ ಹೇಳಿದ್ರೆ, ಪ್ರತಿ ಬ್ರೇಕಪ್ಪು ಕೆಟ್ಟದಲ್ಲ. ಎಷ್ಟೋ ಸತಿ ನಾವು ಟಾಕ್ಸಿಕ್ ರಿಲೇಶನ್ಶಿಪ್ ಅಲ್ಲಿ ಇರ್ತೀವಿ. ನೋಡಿ, ಒಂದ್ ಹೇಳ್ತೀನಿ, ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ತುಂಬಾನೇ ಮುಖ್ಯ. ಎಲ್ಲಿ ನಮ್ಮ ಭಾವನೆಗಳಿಗೆ ವ್ಯಾಲಿಡೇಷನ್ ಇರಲ್ಲ, ನಮ್ಮ ಮಾತಿಗೆ ವ್ಯಾಲ್ಯೂ ಇರಲ್ಲ, ಅಥವಾ ನಮ್ಮ ಸಮಯಕ್ಕೆ ವ್ಯಾಲ್ಯೂ ಇರಲ್ಲ, ಖಂಡಿತವಾಗ್ಲೂ ಆ ರಿಲೇಶನ್ಶಿಪ್ ಯಾವಾಗ್ಲೂ ಸತ್ತೋಗಿದೆ ಅಂತ ಅರ್ಥ. ಆ ರಿಲೇಶನ್ಶಿಪ್ ಇಂದ ನೀವು ಆಚೆ ಬಂದು ಒಂದು ಹೊಸ ವ್ಯಕ್ತಿಯಾಗಿ ನಿಮ್ಮನ್ನ ಪ್ರೀತಿಸೋರ ಜೊತೆ ಇರೋದ್ರ ಬದಲು ಯಾರು ನಿಮ್ಗೆ ಬೆಲೆ ಕೊಡಲ್ವೋ, ಯಾಕಂತ ಹೇಳಿದ್ರೆ ನೋಡಿ, ನೀವು ಒಬ್ಬರ ಲೈಫಲ್ಲಿ ಬೇಡವಾಗಿರ್ಬೋದು, ಆದ್ರೆ 100 ಜನ ನಿಮ್ಗೆ ಗೋಸ್ಕರ ಕಾಯ್ತಾ ಇರ್ತಾರೆ, ನಿಮ್ಮ ಟೈಮಿಗಾಗಿ ಕಾಯ್ತಾ ಇರ್ತಾರೆ, ನಿಮ್ಮ ಅಟೆನ್ಷನಿಗಾಗಿ ಕಾಯ್ತಾ ಇರ್ತಾರೆ. ಯಾರು ಇಲ್ಲ ಅಂತ ಹೇಳಿದ್ರು ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅಲ್ವಾ, ನಿಮ್ಮ ಸಮಯಕ್ಕಾಗಿ, ನಿಮ್ಮ ಅಟೆನ್ಷನಿಗಾಗಿ ಕಾಯ್ತಾ ಇರ್ತಾರೆ. ಅಂಥದ್ರಲ್ಲಿ ಯಾರೋ ನಿಮ್ಮನ್ನ ಇಷ್ಟಪಡದೇ ಇರೋರು, ನಿಮ್ಮ ಸಮಯವನ್ನ ವ್ಯಾಲಿಡೇಟ್ ಮಾಡದೇ ಇರೋರ್ ಬಗ್ಗೆ ಕೂತ್ಕೊಂಡು ಚಿಂತೆ ಮಾಡೋದಕ್ಕಿಂತ ಅದರಿಂದ ಆಚೆ ಬಂದು ನಿಮ್ಗೆ ಅದರಿಂದ ಏನ್ ಪಾಠ ಕಲ್ತ್ರಿ ಅನ್ನೋದನ್ನ ಕಲ್ತ್ಕೊಂಡು ಮುಂದೆ ಜೀವನ ನಡ್ಸೋದಿದೆಯಲ್ಲ, ಅದು ಅದ್ಭುತವಾದದ್ದು. ಮತ್ತೆ ಯಾವ ವ್ಯಕ್ತಿಯ ಜೊತೆಗೆ ನಮ್ಗೆ ಎಮೋಷನಲ್ ಅಟ್ಯಾಚ್ಮೆಂಟ್ ಇರುತ್ತೆ, ಅವರು ನಮ್ಗೆ ತುಂಬಾನೇ ಅಟ್ರಾಕ್ಟಿವ್ ಅಂತ ಕಾಣಿಸ್ತಾ ಇರ್ತಾರೆ. ಆದ್ರೆ ಯಾವಾಗ ನಮ್ಗೆ ಆ ವ್ಯಕ್ತಿಯಲ್ಲಿ ಎಮೋಷನಲ್ ಅಟ್ಯಾಚ್ಮೆಂಟ್ ಇರಲ್ವೋ, ಖಂಡಿತವಾಗ್ಲೂ ನಮ್ಗೆ ಅಟ್ರಾಕ್ಷನ್ ಇರಲ್ಲ. ಹಾಗಾಗಿ ನಿಮ್ಮ ಯಾವುದೇ ಒಂದು ಸಂಬಂಧ ಆಗಿರ್ಲಿ, ಯಾಕಂತ ಹೇಳಿದ್ರೆ ನೋಡಿ, ಪ್ರತಿಯೊಂದು ಸಂಬಂಧ ಲುಕ್ಸ್ ಇಂದ ಸ್ವಲ್ಪ ದಿನ ಇರುತ್ತೆ, ನಂತರ ಆ ವ್ಯಕ್ತಿಯ ಲುಕ್ಸ್ ನಮ್ಗೆ ಯೂಸ್ ಆದ್ಮೇಲೆ ನಮ್ಗೆ ಎಮೋಷನಲಿ ಕನೆಕ್ಟೆಡ್ ಇದ್ರೆ ಮಾತ್ರ ಆ ರಿಲೇಶನ್ಶಿಪ್ ಸಸ್ಟೈನ್ ಆಗ್ಲಿಕ್ಕೆ ಸಾಧ್ಯ. ಹಾಗಾಗಿ ನೀವು ಯಾರನ್ನಾದ್ರೂ ಮರಿಬೇಕು ಅಂತಿದ್ರೆ ಎಮೋಷನಲಿ ಡಿಟ್ಯಾಚ್ ಆಗಿ, ಯಾಕಂತ ಹೇಳಿದ್ರೆ ಯಾವಾಗ ಎಮೋಷನಲ್ ಅಟ್ಯಾಚ್ಮೆಂಟ್ ಇರುತ್ತೆ ಆ ವ್ಯಕ್ತಿಯೊಟ್ಟಿಗೆ ನಮ್ಮ ಬಾಂಧವ್ಯತೆ ತುಂಬಾನೇ ಇರುತ್ತೆ, ನಾವು ಅವರನ್ನ ಮರೀಲಿಕ್ಕೆ ಸಾಧ್ಯ ಆಗ್ತಾ ಇರಲ್ಲ. ಮತ್ತೆ ಯಾವುದೇ ಒಂದು ರಿಲೇಶನ್ಶಿಪ್ ಬ್ರೇಕಪ್ ಆದಾಗ ಹೇಳ್ತಾರೆ, to forget that love we have to get into new relationship ಅಥವಾ ನ್ಯೂ love ಅಂತ. ಖಂಡಿತವಾಗ್ಲೂ ಸುಳ್ಳು. ನಿಮ್ಮನ್ನ ನೀವು ಕಂಪ್ಲೀಟ್ ಆಗಿ ಹೀಲ್ ಆಗಿ ಅಥವಾ ಆ ನೋವಿಂದ ಆ ವ್ಯಕ್ತಿಯನ್ನ ಕಂಪ್ಲೀಟ್ ಆಗಿ ಮರ್ತು ನಿಮ್ಮನ್ನ ನೀವು ಒಂದು ಹೊಸ ವ್ಯಕ್ತಿಯನ್ನಾಗಿ ಗುರುತಿಸ್ಕೊಂಡ ನಂತರ ಇನ್ನೊಂದು ರಿಲೇಶನ್ಶಿಪ್ಪಿಗೆ ಕಾಲಿಡಿ. ಇಲ್ಲ ಅಂತ ಹೇಳಿದ್ರೆ ಅದೇ ವ್ಯಕ್ತಿತ್ವ ಉಳ್ಳವಂತಹ ವ್ಯಕ್ತಿ ಬೇರೆ ಫಾರ್ಮಲ್ಲಿ ಬರ್ತಾನೆ. ಯಾವಾಗ್ಲೂ ಅಷ್ಟೇ ನಾ ಹೇಳ್ತಾ ಇರ್ತೀನಿ, ಫಸ್ಟ್ ನಾವು ಆ ವ್ಯಕ್ತಿಯಿಂದ ಏನು ಪಾಠ ಕಲೀಲಿಲ್ಲ ಅಂತ ಹೇಳಿದ್ರೆ ಅದೇ ಫಾರ್ಮಲ್ಲಿ ಬಂದು ಬೇರೆ ಬೇರೆ ವ್ಯಕ್ತಿ ನಮ್ಮ ಜೀವನದಲ್ಲಿ ಬಂದು ಆ ಪಾಠವನ್ನ ಮತ್ತೆ ಮತ್ತೆ ಕಲಿಸ್ತಾ ಹೋಗ್ತಾರೆ. ಆದ್ರೆ ಅದು ನಮ್ಮ ಮನಸ್ಸಿನಲ್ಲಿ ದೃಢವಾದ ಒಂದು ಗಾಯವನ್ನ ಉಂಟು ಮಾಡುತ್ತೆ. ಹಾಗಾಗಿ ನೀವು ಆ ಸಂಬಂಧದಿಂದ ಏನ್ ಪಾಠವನ್ನ ಕಲ್ತಿದ್ದೀರಾ ಅದನ್ನ ಕಲ್ತು ನಂತರ ಒಂದು ಹೊಸ ವ್ಯಕ್ತಿಯನ್ನ ಮೀಟ್ ಮಾಡಿ. ಅಥವಾ ನೀವು ಯಾವುದೋ ಒಂದು ರಿಲೇಶನ್ಶಿಪ್ಗೆ ಹೋಗ್ಬೇಕಾದ್ರೂ ಕೂಡ ಆ ವ್ಯಕ್ತಿ ಪದೇ ಪದೇ ತನ್ನ ಎಕ್ಸ್ ಬಗ್ಗೆ ಮಾತಾಡೋದಾಗಿರ್ಬೋದು ಅಥವಾ ಪಾಸ್ಟ್ ರಿಲೇಶನ್ಶಿಪ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವರು ಆ ವ್ಯಕ್ತಿಯನ್ನ ಮರ್ತಿಲ್ಲ ಅಂತ ಅರ್ಥ. ಯಾವತ್ತೂ ಅಷ್ಟೇ, ನೀವು ಯಾರೊಟ್ಟಿಗೆ ಯಾರು ಇದ್ರೆ ಅವರು ಕಂಪ್ಲೀಟ್ ಆಗಿ ನಿಮ್ಗೆ ಡಿವೋಟೆಡ್ ಆಗಿರ್ಬೇಕು. ಅರ್ಧ ಮನ್ಸು ಅಲ್ಲಿ ಅರ್ಧ ಮನ್ಸು ಇಲ್ಲಿ ಅಂತಿದ್ರೆ ನಿಮ್ಮ ಮನ್ಸು ಕೂಡ ಪೆಂಡುಲಮ್ ರೀತಿ ಆ ಕಡೆ ಈ ಕಡೆ ನೀವು ಇರ್ತೀರಾ. ನೀವು ಎಲ್ಲಿ ಅನ್ನೋ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ನೀವು ಯಾವ ಪೊಸಿಷನ್ ಅಲ್ಲಿ ಇದ್ದೀರಾ ಅನ್ನೋ ಕ್ಲಾರಿಟಿ ಇರಲ್ಲ. ಮತ್ತೆ ನೀವು ಯಾವತ್ತೂ ಅಷ್ಟೇ ಯಾರ ಜೊತೆ ಇರಬೇಕು ಅಂತ ಹೇಳಿದ್ರೆ, ಇಡೀ ಪ್ರಪಂಚ ನಿನಗೋಸ್ಕರ ಹೋರಾಡಿದ್ರು ಪರವಾಗಿಲ್ಲ, ನಾನು ನಿನ್ ಜೊತೆ ಇರ್ತೀನಿ ನಿಲ್ತೀನಿ ಅನ್ನೋ ವ್ಯಕ್ತಿಯೊಟ್ಟಿಗೆ. ಯಾರು ಕೆಲವು ಈಗ ಏನಾಗಿದೆ ಅಂತ ಹೇಳಿದ್ರೆ, ಈ ಡೇಟಿಂಗ್ ವೆಬ್ಸೈಟು ಅಥವಾ Facebook, Instagram, WhatsApp ಹೀಗೆ ಹಲವಾರು ಮೋಡ್ ಆಫ್ ಕಮ್ಯುನಿಕೇಶನ್ ಅಲ್ಲಿ ಯಾರನ್ನೋ ಮೀಟ್ ಮಾಡ್ತೀವಿ, ಅವರಿಗೆ ಸರ್ಟಿನಿಟಿ ಇರಲ್ಲ. ನಾನು ನಿಜವಾಗ್ಲೂ ಕಮಿಟ್ಮೆಂಟ್ ಕೊಡ್ಬೇಕಾ, ನಾನು ಮದುವೆ ಆಗ್ಬೇಕಾ, ಅಥವಾ ಈ ರಿಲೇಶನ್ಶಿಪ್ ಅನ್ನ ಎಲ್ಲಿಗೆ ತಗೊಂಡು ಹೋಗ್ಬೇಕು ಅನ್ನೋ ಸರ್ಟಿನಿಟಿ ಇರಲ್ಲ. ಹಾಗಾಗಿ ಅಂತ ವ್ಯಕ್ತಿಯೊಟ್ಟಿಗೆ ಖಂಡಿತವಾಗ್ಲೂ ನಿಮ್ಮ ಒಂದೊಂದು ಸೆಕೆಂಡ್ ಕೂಡ ವೇಸ್ಟ್ ಮಾಡಬೇಡಿ. ಯಾಕಂತ ಹೇಳಿದ್ರೆ ಯಾವ ವ್ಯಕ್ತಿಗೆ ನೀವು ಅವರ ಜೀವನದಲ್ಲಿ ಯಾವ ಪಾತ್ರವನ್ನ ವಹಿಸ್ತಾ ಇದ್ದೀರಾ ಅನ್ನೋದು ಕ್ಲಾರಿಟಿ ಇರಲ್ವೋ ಆ ಸಂಬಂಧಕ್ಕೆ ಯಾವುದೇ ರೀತಿ ಅರ್ಥ ಇರಲ್ಲ. ಮತ್ತೆ ಯಾವುದೇ ಒಂದು ಸಮಯದಲ್ಲಿ ಯಾರಾದ್ರೂ ನಿಮ್ಮನ್ನ ಬಿಟ್ಟು ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ರೆ ಖಂಡಿತವಾಗ್ಲೂ ಅವರನ್ನ ಬಿಟ್ಬಿಡಿ. ಯಾವ ಸಂಬಂಧದಲ್ಲೂ ಕೂಡ ಯಾರನ್ನ ಫೋರ್ಸ್ ಮಾಡಿ ನನ್ನ ಪ್ರೀತಿಸು, ನನಗೆ ಟೈಮ್ ಕೊಡು, ದಯವಿಟ್ಟು ನನ್ನ ಜೊತೆ ಇರು ಅಂತ ನೀವು ಯಾವುದನ್ನು ಫೋರ್ಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಲಾವುದ್ದೀನ್ ಲ್ಯಾಂಪ್ ಕೇಳಿದೀರಾ ಅಲ್ವಾ, ಒಂದು ಕತೆ ಇದೆ ಅಲ್ವಾ, ಆ ಲ್ಯಾಂಪಲ್ಲಿ ಏನ್ ಉಜ್ಜಿದ್ರು ಏನ್ ಕೇಳಿದ್ರು ಬರ್ತಾ ಇತ್ತಂತೆ. ಆದ್ರೆ ಅಲಾವುದ್ದೀನ್ ಲ್ಯಾಂಪಲ್ಲಿ ಪ್ರೀತಿಯನ್ನ ಕೇಳಿದ್ರೆ ಬರ್ತಾ ಇರ್ಲಿಲ್ವಂತೆ. ನಾನು ಶುರುಗೆ ನಿನ್ನೆ ಒಂದು ವಿಡಿಯೋದಲ್ಲಿ ಹೇಳಿದೆ, love is an energy. ಅದು ಯಾವಾಗ್ಲೂ ಅಷ್ಟೇ ನಾವು ಕೊಟ್ಟು ತಗೋಬೇಕು ಹೊರತು ಯಾವಾಗ ಬೇಡ್ತೀವೋ ಅದು ನಮ್ಗೆ ಖಂಡಿತವಾಗ್ಲೂ ಸಿಗಲ್ಲ. ಯಾವತ್ತೂ ತಿಳ್ಕೊಳ್ಳಿ, ಪ್ರೀತಿಯನ್ನು ಹುಡ್ಕೊಂಡು ಹೋಗ್ಬೇಡಿ, ಪ್ರೀತಿ ತಾನಾಗೆ ತಾನು ಬರಬೇಕು, ಅದು ಆಗ ಶಾಶ್ವತವಾಗಿರುತ್ತೆ. ಮತ್ತೆ ಒಂದು ನಿಜ ಹೇಳ್ತೀನಿ, ಆ ವ್ಯಕ್ತಿ ಇದ್ರೂ ಇಲ್ಲದಿದ್ರೂ ಕೂಡ ನೀವು ನಿಮ್ಮ ಜೀವನವನ್ನ ನಡೆಸ್ಬೋದು. ಯಾವತ್ತೂ ತಿಳ್ಕೊಳ್ಳಿ, ನಾವು ಅವನಿಲ್ದೆ ನನ್ಗೆ ಇರೋಕ್ಕಾಗಲ್ಲ, ಅವಳಿಲ್ದೆ ನಾನು ಇರೋಕ್ಕಾಗಲ್ಲ ಅನ್ನೋದು ಸುಳ್ಳು. ಆ ವ್ಯಕ್ತಿ ಬರಕ್ಕಿಂತಾನೂ ನೀವು ನಿಮ್ಮ ಜೀವನದಲ್ಲಿ ಖುಷಿಯಾಗಿದ್ರಿ, ಬಂದ್ ಹೋದ ಮೇಲೂ ಕೂಡ ಖುಷಿಯಾಗಿರ್ತೀರಾ. ಯಾರನ್ನು ನೋಡಿ ನಿಮ್ಮ ಸ್ಟ್ಯಾಂಡರ್ಡ್ಸ್ ಅನ್ನ ನೀವು ಎಷ್ಟು ಹೈ ಮಾಡ್ಲಿಕ್ಕೆ ಸಾಧ್ಯನೋ, ಎಷ್ಟು ಬೌಂಡ್ರೀಸ್ ಅನ್ನ ಹಾಕ್ಲಿಕ್ಕೆ ಸಾಧ್ಯನೋ ಅಷ್ಟು ಹಾಕಿರಿ. ಯಾರು ತುಂಬಾನೇ ಅಧಿಕ ಪ್ರಸಂಗತನ ನಿಮ್ಮ ಜೀವನದಲ್ಲಿ ಮಾಡ್ಲಿಕ್ಕೆ ಬಿಡಬೇಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.